ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಆಗಿರುವಂತಹ ಟೊಮೊಟೊ ಕಾಯಿ ಚಟ್ನಿನ ನೋಡ್ಕೊಂಡ್ ಬರೋಣ ಹೇಗಿರತ್ತೆ ಅಂತ ಹೇಳಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ರೆ ಪ್ಲೀಸ್ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ಒಂದು ಅರ್ಧ ಕೆಜಿಯಷ್ಟು ಟೊಮೊಟೊ ಕಾಯಿನ ತಗೊಂಡಿದ್ದೀನಿ. ಅದನ್ನ ತೊಳೆದು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಅದನ್ನ ನೀರಲ್ಲಿ ಹಾಗೆ ಡಿಪ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದ್ ಬಾಣ್ಲಿಗೆ ನಾನು ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂತಹ ಒಂದ್ ಈರುಳ್ಳಿ, ಖಾರಕ್ಕನುಗುಣವಾಗಿ ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದ್ರೆ ಕಡಿಮೆ, ಅದ್ರ ಪ್ರಕಾರ ನಾನು ನಮ್ಮ ಮನೆಗೆ ಅಂತ ಹೇಳಿ ಒಂದ್ 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ಕರಿಬೇವು, ಒಂದ್ 10ರಿಂದ 12 ಲೀವ್ಸ್ ಆಗಿರ್ಬೋದು, ಹಾಗೆ ಸ್ವಲ್ಪ ಶುಂಠಿ ಮತ್ತೆ ಬೆಳ್ಳುಳ್ಳಿ ಎಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಂತ ಇದ್ದೀನಿ. ತುಂಬಾ ಚೆನ್ನಾಗಿ ಈ ತರ ರೋಸ್ಟ್ ಆಗಿದೆ ಅನ್ಸಿದ್ಮೇಲೆ ನಾನು ಅದನ್ನ ಪ್ಲೇಟ್ಗೆ ಎತ್ತಿಟ್ಕೊಂತಾ ಇದ್ದೀನಿ. ಮತ್ತೆ ಅದೇ ಬಾಣ್ಲಿಗೆ ನಾನು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಅದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊ ಕಾಯಿ ಪೀಸಸ್ ನ ಹಾಕೊಂಡು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ನಾನು ಅದಕ್ಕೆ ಚೆನ್ನಾಗಿ ಬೇಯೋವರೆಗೂ, ಸಾಫ್ಟ್ ಆಗೋವರೆಗೂ ನಾನು ಅದನ್ನ ಬೇಯಿಸ್ಕೊಂತಾ ಇದ್ದೀನಿ. ಈ ಒಂದು ಚಟ್ನಿ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ, ಹಂಗೆ ತುಂಬಾನೇ ಚೆನ್ನಾಗಿರುತ್ತೆ. ಮನೇಲಿ ಯಾವ್ದೇ ತರಕಾರಿ ಇಲ್ಲ ಅಂತ ಅನ್ಸಿದ್ರೆ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಬೆಳೆದೇ ಇರ್ತಾರೆ, ಅವಾಗ ಈ ಒಂದು ಚಟ್ನಿನ ಮಾಡ್ಕೊಳುವಂಥದ್ದು ನಮ್ಮ ಮನೆಗಳಲ್ಲಿ ಇತ್ತು. ನಾನು ಅದಕ್ಕೆ ನಮ್ಗೆ ಸ್ವಲ್ಪ ಒಂದು ಬೌಲಷ್ಟು ತೆಂಗಿನಕಾಯಿ ಬೇಕಿತ್ತು. ನಾನು ಪೀಸಸ್ ಇರೋದ್ರಿಂದ ಚಟ್ನಿಲಿ ಹಾಗೆ ಸಿಗುತ್ತೆ ಅಂತ ಫಸ್ಟೇ ಅದನ್ನ ಗ್ರೈಂಡ್ ಮಾಡ್ಕೊಂತಾ ಇದ್ದೀನಿ. ಈಗ ತೆಂಗಿನಕಾಯಿ ತುರ್ದಿರೋಂಥದ್ದು ಇದ್ರೆ ನೀವು ಒಂದ್ ಬೌಲಷ್ಟು ತೆಂಗಿನಕಾಯಿ, ಹಾಗೆ ನಾವು ಹುರಿದಿಟ್ಕೊಂಡಿರುವಂತಹ ಎಲ್ಲ ಪದಾರ್ಥಗಳನ್ನ ಅದಕ್ಕೆ ಹಾಕೊಂಡು, ಅದಕ್ಕೆ ಹುಳಿ ಏನ್ ನಮಗೆ ಬೇಕಿರಲ್ಲ, ಯಾಕೆ ಅಂತಂದ್ರೆ ಟೊಮೊಟೊ ಕಾಯಲ್ಲೇ ಸ್ವಲ್ಪ ಹುಳಿ ಅಂಶ ಇದ್ದೇ ಇರುತ್ತೆ. ಅದಕ್ಕೆ ಸ್ವಲ್ಪ ನಾನು ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡು ಚೆನ್ನಾಗಿ ಅದನ್ನ ರುಬ್ಕೊಂತಾ ಇದ್ದೀನಿ. ಅಂದ್ರೆ ಇದು ತುಂಬಾ ಫೈನ್ ಪೇಸ್ಟ್ ಆಗೋದಕ್ಕಿಂತ ತರಿ ತರಿಯಾಗಿದ್ರೆ ಚೆನ್ನಾಗಿರುತ್ತೆ. ಹೀಗೆ ಸ್ವಲ್ಪ ರುಬ್ಬಿದ್ಮೇಲೆ ಅದಕ್ಕೆ ನಾನು ಹುರಿದಿಟ್ಕೊಂಡಿರುವಂತಹ ಶೇಂಗಾ ಬೀಜನ ಕೂಡ ಸ್ವಲ್ಪ ಆಡ್ ಮಾಡ್ಕೊಂತೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ನಾವು ಶೇಂಗಾ ಪುಡಿನ ಹಾಕಿ ಅದಕ್ಕೆ ಸ್ವಲ್ಪ ದಪ್ಪ ದಪ್ಪನಾಗಿ ತರಿ ತರಿಯಾಗಿ ರುಬ್ಬಿದ್ರೆ ಸೂಪರ್ ಟೇಸ್ಟ್ ಆಗಿರುವಂತಹ ಚಪಾತಿಗೆ ಒಂದು ಒಳ್ಳೆ ಟೊಮೊಟೊ ಕಾಯಿ ಚಟ್ನಿ ರೆಸಿಪೀಸ್ ರೆಡಿಯಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಎಲ್ರೂ ಕೂಡ ಇಷ್ಟಪಡೋ ತರ ಇರುತ್ತೆ. ಸೊ ಅದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಕೊಟ್ರೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಒಗ್ಗರಣೆ ಕೊಟ್ರೆ ಚಟ್ನಿ ತಿನ್ಲಿಕ್ಕೆ ಸೂಪರ್ ಟೇಸ್ಟಿಯಾಗಿ ರೆಡಿ ಆಗ್ಬಿಡುತ್ತೆ. ಅದೇ ತರ ಚಟ್ನಿಗಳನ್ನ ತಿನ್ನೋದಕ್ಕಿಂತ ಹೀಗೆ ವೆರೈಟಿ ಆಗಿದ್ರೆ ತುಂಬಾನೇ ಇಷ್ಟಪಟ್ಟು ಮಕ್ಕಳು ಕೂಡ ತಿಂತಾರೆ. ಸೊ ಶೇಂಗಾ ಪುಡಿನ ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.